ನಮಸ್ಕಾರ ವೀಕ್ಷಕರೇ ಟಿವಿ ನ್ಯೂಸ್ಗೆ ಸ್ವಾಗತ ನಾನು ಭೀಮಾಶಂಕರ್ ಜಡ್ಕಿ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಾದ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ರಾಜ್ಯಾದ್ಯಂತ ಇರುವ ಮ್ಯಾಟ್ರಿಕ್ ಪೂರ್ವ ಮ್ಯಾಟ್ರಿಕ್ ನಂತರ ಹಾಸ್ಟೆಲ್ಗಳ ಮತ್ತು ವಸತಿ ಶಾಲಾ ಕಾಲೇಜುಗಳಲ್ಲಿ ಹಲವು ವರ್ಷಗಳಿಂದ ಸೇವೆಯಲ್ಲಿರುವ ಹಾಸ್ಟೆಲ್ ಡಿ ಗ್ರೂಪ್ ನೌಕರರ ಸೇವೆ ಖಾಯಂಗೊಳಿಸಬೇಕು ಹೊರಗುತ್ತಿಗೆ ಪದ್ಧತಿ ರದ್ದುಪಡಿಸಿ ಹದಿನೈದು ಇಪ್ಪತ್ತು ವರ್ಷದಿಂದ ಸೇವೆಯಲ್ಲಿರುವವರನ್ನ ಖಾಯಂಗೊಳಿಸಬೇಕು ಮತ್ತು ಇಲಾಖೆಯಿಂದ ನೇರ ವೇತನ ಪಾವತಿಸಬೇಕು ಎಂಬಂತ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಏಪ್ರಿಲ್ ಹದಿನೇಳರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ಜಿಲ್ಲಾ ಅಧ್ಯಕ್ಷ ರಾಘವೇಂದ್ರ ಎಂಜಿ ತಿಳಿಸಿದ್ದಾರೆ ಕರ್ನಾಟಕ ರಾಜ್ಯ ಸಂಯುಕ್ತ ವಸಂದಿಗೆ ಕಾರ್ಮಿಕ ಸಂಘದ ವತಿಯಿಂದ ನಾವು ಪ್ರೆಸ್ಮಿಟ್ ಕರೆದಿರೋದು ಇದೇ ತಿಂಗಳ ಹದಿನೇಳನೇ ತಾರೀಕಿಗೆ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಹೊಸದಂಗಿ ಕಾರ್ಮಿಕರ ಒಂದು ಬೃಹತ್ ಪ್ರತಿಭಟನೆ ನಾವು ಅಂದ್ಕೊಂಡಿದ್ದೀವಿ ಗುಲ್ಬರ್ಗ ಜಿಲ್ಲೆಯಿಂದ ಕೂಡ ನಾವು ಸುಮಾರು ಐದುನೂರಿಂದ ಆರುನೂರು ಜನ ಕಾರ್ಮಿಕರು ಹೊರಡ್ತಾ ಇದ್ವಿ ನಮ್ಮದು ಮುಖ್ಯ ಬೇಡಿಕೆ ಅಂತಂದ್ರೆ ಈ ಹಾಸ್ಟೆಲ್ಗಳಲ್ಲಿ ಅಂದ್ರೆ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಅದು ಸಮಾಜ ಕಲ್ಯಾಣ ಇಲಾಖೆ ಇರಲಿ ಬಿ ಸಿ ಎಮ್ ಇಲಾಖೆ ಇರಲಿ ಅಥವಾ ಮೈನಾರಿಟಿ ಇಲಾಖೆ ಇರಲಿ ಅಥವಾ ವಸತಿ ಶಾಲೆಗಳಲ್ಲಿ ಏನು ಇವತ್ತು ಅಡುಗೆಯವರು ಅಡುಗೆ ಸಹಾಯಕರು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದಾರೆ ಇದು ಪರ್ಮೆಂಟ್ ಹುದ್ದೆ ಇದೆ ಆಕ್ಚುಲಿ ಪರ್ಮೆಂಟ್ ಹುದ್ದೆ ಇದ್ದರೂ ಕೂಡ ಅವರನ್ನು ಕಾಂಟ್ರಾಕ್ಟ್ ಮೇಲೆ ಇವತ್ತು ತಗೋತಾ ಇದ್ದಾರೆ ಪ್ರತಿ ವರ್ಷ ಟೆಂಡರ್ ಕರೆದು ಅವರನ್ನ ನೇಮಕತೆ ಮಾಡ್ಕೊತಾ ಇದ್ದಾರೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಅವರು ದುಡಿತಾ ಇದ್ದಾರೆ ಆದರೆ ಅವ್ರಿಗೆ ಏನಪ್ಪ ಅಂತಂದ್ರೆ ಇಲ್ಲಿವರೆಗೂ ಕೂಡ ಬರೀ ಕಾಂಟ್ರಾಕ್ಟ್ ಮೇಲೆ ಪೇಮೆಂಟ್ ಕೊಡ್ತಾ ಇದ್ದಾರೆ ಆ ಕೊಡ್ತಕ್ಕಂಥ ಪೇಮೆಂಟ್ ಕೂಡ ಸರಿಯಾಗಿ ಬರೋಲ್ಲ ತಿಂಗಳ ತಿಂಗಳ ಪೇಮೆಂಟ್ ಬರೋದಿಲ್ಲ ಬಂದಂಥ ಪೇಮೆಂಟ್ನಲ್ಲಿ ಯಾರು ಕಾಂಟ್ರಾಕ್ಟ್ರು ಇದ್ದಾರೆ ಅವರು ಅದರಲ್ಲಿ ಮೋಸ ಮಾಡ್ತಾ ಇದ್ರೆ ಪಿ ಎಫ್ ದುಡ್ಡಲ್ಲಿ ಮೋಸ ಮಾಡ್ತಾ ಇದ್ರೆ ಎ ಎಸ್ ಎ ದುಡ್ಡಲ್ಲಿ ಮೋಸ ಮಾಡ್ತಾ ಇದ್ರೆ ಹಾಗಾಗಿ ನಮ್ಮ ಮುಖ್ಯ ಬೇಡಿಕೆ ಏನಪ್ಪಾ ಅಂದ್ರೆ ಸರ್ಕಾರದವ್ರು ಏನಪ್ಪಾ ಅಂದ್ರೆ ನೇರವಾಗಿ ಇವರೊಂದು ವೇತನವನ್ನು ಮಾಡಬೇಕು ಮತ್ತು ಪರ್ಮನೆಂಟ್ ಅವರಿಗೆ ನೀವೇನು ವೇತನ ಕೊಡ್ತಾ ಇದ್ರಿ ಆ ಒಂದು ಸಮಾನ ವೇತನ ನೀವು ಕೊಡಬೇಕಂತ ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕಂತ ಹೇಳ್ಬಿಟ್ಟು ಪರ್ಮೆಂಟ್ ಇದ್ದಂತ ಅಡುಗೆ ಮಾಡೋನು ಇವತ್ತು ಮೂವತ್ನಾಲ್ಕು ಸಾವಿರ ಸಾವಿರ ಪೇಮೆಂಟ್ ಕೊಡ್ತಾ ಇದ್ದಾರೆ ಅದೇ ಕೆಲಸ ಇವತ್ತೇನು ಕಂಟ್ರೋಲ್ ಮೇಲೆ ಇದ್ದಂಥವರು ಗುತ್ತಿಗೆ ಮೇಲೆ ಇದ್ದಂತ ಕಾರ್ಮಿಕರು ಏನು ಮಾಡ್ತಾ ಇದ್ದಾರೆ ಅವ್ರು ಕೇವಲ ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಪೇ ಇದ್ದಾರೆ ಸೊ ಹಾಗಾಗಿ ಒಂದು ವೇತನ ನಾವು ಹೆಚ್ಚಿಸಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಸೊ ಇದ್ರ ಜೊತೆ ಅವ್ರನ್ನ ನೇಮಕಾತಿ ಮಾಡ್ಕೋಬೇಕು ಹದಿನೈದು ವರ್ಷ ಏನು ದುಡಿದ ದುಡಿದಿದ್ದಾರೆ ಕಾರ್ಮಿಕರು ಅವ್ರನ್ನ ನೇಮಕಾತಿ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ತಾ ಇದ್ವಿ ಸೊ ಈ ಪ್ರಮುಖ ಬೇಡಿಕೆ ತೊಗೊಂಡ್ಬಿಟ್ಟು ಮತ್ತೆ ಅವರಿಗೆ ಗಳಿಕೆ ರಜೆ ಕೊಡಬೇಕು ಮತ್ತೆ ವೀಕ್ಲಿ ಹಾಫ್ ಕೊಡಬೇಕು ಹಾಲಿಡೇಸ್ ನಲ್ಲಿ ಅವರು ಅವ್ರು ಕೆಲಸ ಮಾಡಿದ್ರೆ ಆ ಒಂದು ಕೆಲಸಕ್ಕೆ ದುಪ್ಪಟ್ಟು ವೇತನ ಕೊಡಬೇಕಂತ ಹೇಳ್ಬಿಟ್ಟು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಮತ್ತೆ ರಾತ್ರಿ ಕಾವಲುಗಾರ ಹುದ್ದೆ ಕೇವಲ ಒಂದೇ ಇದೆ ಒಂದು ಹಾಸ್ಟೆಲ್ ನಲ್ಲಿ ಒಬ್ಬರೇ ಒಬ್ಬರ ಇದ್ದಾರೆ ಆಚುವ ಒಬ್ಬರೇ ಒಬ್ಬ ಕಾವಲುಗಾರ ಇಪ್ಪತ್ನಾಕ್ ಸಂಖ್ಯೆ ಕಾವಲು ಮಾಡ್ಲಿಕ್ಕೆ ಸಾಧ್ಯ ಇದೆ ಸೊ ಅಲ್ಲಿ ಮೂರು ಶಿಫ್ಟ್ ಮಾಡಿ ಮೂರನ್ನ ಕಾಲುಗಾರನ ನೇಮಕ ಅಂತ ಹೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ ಸೊ ಈ ಒಂದು ಪ್ರತಿಭಟನೆಯನ್ನ ಏನ್ ಮಾಡ್ತಾ ಇದೀವಿ ಫ್ರೀಡಂ ಪಾರ್ಕ್ ನಲ್ಲಿ ಹದಿನೇಳನೇ ತಾರೀಕಿಗೆ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ಹಾಸ್ಟೆಲ್ ಕಾರ್ಮಿಕರು ಏನು ಹೊರಗುತ್ತಿ ಕಾರ್ಮಿಕರಾದ್ರೆ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಈ ಒಂದು ಪ್ರತಿಭಟನೆ ಯಶಸ್ವಿ ಅಂತ ಹೇಳಿ ನಾನು ಕೇಳ್ಕೊತಾ ಇದೀನಿ ಸೊ ಸುಮಾರು ಒಂದು ಐದನೂರು ಜನ ಭಾಗವಹಿಸ್ತದೆ ಸರ್ ನಮ್ಮ ಒಂದು ಜಿಲ್ಲೆಯಿಂದ ಗುಲ್ಬರ್ಗ ಜಿಲ್ಲೆಯಿಂದ ಇಡೀ ಸ್ಟೇಟ್ ಇಂದ ಒಂದು ಐದರಿಂದ ಆರು ಸಾವಿರ ಜನ ಕಾರ್ಮಿಕರು ಭಾಗವಹಿಸ್ತಾ ಎಲ್ಲ ಜಿಲ್ಲೆಗಳಲ್ಲಿ ಮೈಸೂರು ಬೆಂಗಳೂರು ಚಾಮರಾಜನಗರ ಬಳ್ಳಾರಿ ಶಿವಮೊಗ್ಗ ಮತ್ತೆ ಯಾದಗಿರಿ ರಾಯಚೂರು ಬೀದರ್ ಬಿಜಾಪುರ ಬಾಗಲಕೋಟೆ ಎಲ್ಲ ಕಡೆ ಕೂಡ ಇದು ಪ್ರಚಾರ ನಡೀತಾ ಇದೆ ಸೊ ಹದಿನೇಳನೇ ತಾರೀಕಿಗೆ ಇಡೀ ರಾಜ್ಯದ ಎಲ್ಲ ಹೊರಗುತ್ತಿ ಕಾರ್ಮಿಕರು ಅವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಇರ್ತಾರೆ ಸೊ ನಾನು ಗುಲ್ಬರ್ಗ ಜಿಲ್ಲೆಯ ಕಾರ್ಮಿಕರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದೆ ಅಂತಂದರೆ ಪ್ರತಿಯೊಬ್ಬರು ಕೂಡ ಗುಲ್ಬರ ಜಿಲ್ಲೆ ಪ್ರತಿಯೊಬ್ಬರು ಹೊರಗುತ್ತಿ ಕಾರ್ಮಿಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತ ಕೇಳ್ತಾ ಇದ್ದೀನಿ